ಕರ್ನಾಟಕದಲ್ಲಿ ಈಗಾಗಲೇ ಸಿ ಎಂನ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಾ ಇರುವಂಥದ್ದು ಮುಂದೆ ಯಾರಾಗ್ತಾರೆ ಸಿ ಎಂ ಈಗಾಗಲೇ ಬಹಳಷ್ಟು ಒಂದು ಒಬ್ಬೊಬ್ಬರ ಒಬ್ಬೊಬ್ಬರ ಹೆಸರು ಕೇಳಿ ಬರ್ತಾ ಇದ್ದಾರೆ ಅದರಲ್ಲಿ ಕೂಡ ಪರಮೇಶ್ವರ್ ಅವರು ಸಿ ಎಂ ಆಗಬೇಕಂತ ಬಹಳಷ್ಟು ಈಗಾಗಲೇ ಬೆಂಬಲ ವ್ಯಕ್ತವಾಗ್ತಾ ಇರುವಂಥದ್ದು ಆದರೆ ಪರಮೇಶ್ವರ್ ಅವರು ಈಗಾಗಲೇ ಹೈಕಮಾಂಡ್ ಯಾವ ರೀತಿಯಾದಂತಹ ತೀರ್ಮಾನ ತೆಗೆದುಕೊಳ್ತೋ ಅದಕ್ಕೆ ನಾನು ಬದ್ಧನಿದ್ದೀನಿ ಅನ್ನೋ ಮಾತನ್ನು ಹೇಳಿದರು ಆದರೆ ಪರಮೇಶ್ವರ್ ಅವರೇ ಸಿ ಎಂ ಆಗಬೇಕಂತ ಅವರ ಬೆಂಬಲಿಗರು ಬಹಳಷ್ಟು ಈಗಾಗಲೇ ಅವರಿಗೆ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಇರುವಂಥದ್ದು ಯಾಕಂದರೆ ಅವರು ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ ಹಾಗೆಯೇ ಪೊಲೀಸ್ ಇಲಾಖೆಯಲ್ಲಿ ಅಂದರೆ ಬಹಳಷ್ಟು ಒಂದು ಅನುಭವನ ಹೊಂದಿದ್ದಾರೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ಕಾನೂನನ್ನ ಕೈಗೆಟ್ಟದಂತೆ ಯಾವ ರೀತಿ ನೋಡ್ಕೋಬೇಕು ಅದಕ್ಕೆ ಬೇಕಾದಂತಹ ಎಲ್ಲಾ ರೀತಿಯಾದಂತಹ ಸಪೋರ್ಟಿವ್ ಆಗಿದ್ದಾರೆ ಸೊ ಈ ರೀತಿಯಾದಂತಹ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು ನಮ್ಮ ಜೊತೆ ಮಾತಾಡೋದಕ್ಕೆ ಸುರೇಶ್ ರಾಜ್ ಇದ್ದಾರೆ ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗುವ ಸರ್ ಈಗಾಗಲೇ ಒಬ್ಬೊಬ್ರು ಒಬ್ಬೊಬ್ರು ಹೆಸರು ಹೇಳ್ತಾ ಇದ್ದಾರೆ ನಮ್ಮ ಕಮ್ಯುನಿಟಿಯಿಂದ ಒಬ್ರು ಸಿ ಎಂ ಆಗಬೇಕಂತ ಆದರೆ ಬಹಳಷ್ಟು ಕೂಗು ಕೇಳಿ ಬರ್ತಾ ಇರುವಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಿ ಎಂ ಆಗ್ಬೇಕಂತ ಯಾಕಂದ್ರೆ ಎಜುಕೇಷನ್ ವಿಚಾರ ಆಗಿರ್ಬೋದು ಯಾಕಂದ್ರೆ ಬಹಳಷ್ಟು ಷ್ಟು ಪೊಲೀಸ್ ಇಲಾಖೆಯಲ್ಲಿ ಯಾಕಂದ್ರೆ ಕಾನೂನು ಅನ್ನೋದು ಕರ್ನಾಟಕದಲ್ಲಿ ಬಹಳಷ್ಟು ಪ್ರಾಮುಖ್ಯತೆ ಇರುವಂಥದ್ದು ಸೊ ಈ ಸಂದರ್ಭದಲ್ಲಿ ಎಲ್ಲ ಪರಿಸ್ಥಿತಿಯನ್ನು ನಿಭಾಯಿಸಿದ್ದಾರೆ ಸೊ ನೀವೇನ್ ಹೇಳ್ತೀರಾ ಸರ್ ಮೇಡಮ್ ಈಗ ಬಂದ್ಬಿಟ್ಟು ದಲಿತರಲ್ಲಿ ಒಬ್ಬರಿಗಿಂತ ಒಬ್ಬರು ಒಳ್ಳೆ ಲೀಡರ್ಸ್ ಇದಾರೆ ಒಳ್ಳೆ ಅನುಭವ ಇದೆ ಜಿ ಖರ್ಗೆ ಜಿ ಅವರು ಪರಮೇಶ್ ಅವರು ಪರಮೇಶ್ ಡಾಕ್ಟರ್ ಜಿ ಪರಮೇಶ್ವರ ಅವರು ಮತ್ತೆ ಸುಮಾರು ಲೀಡರ್ಸ್ ಇದಾರೆ ಓಕೆ ಅದರಲ್ಲಿ ಈಗ ಕರ್ನಾಟಕದಲ್ಲಿ ಒಬ್ಬರು ಸಿ ಎಮ್ ಆಗಬೇಕಾದ್ರೆ ಒಳ್ಳೆ ಸೂಕ್ತವಾದಂಥ ವ್ಯಕ್ತಿ ಅಂತ ಹೇಳಿದರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಯಾಕಂದರೆ ಅವರು ಬಾಯಿ ಶುದ್ಧ ಕೈ ಶುದ್ಧ ಇನ್ನೊಂದು ಬಂದ್ಬಿಟ್ಟು ಅವರು ಬಂದು ಸಿ ಎಮ್ ಆದರೆ ಇಡೀ ರಾಜ್ಯಕ್ಕೆ ದೇಶಕ್ಕೆ ಒಳ್ಳೇದು ಮಾಡ್ತಾರೆ ಒಳ್ಳೇದಾಗತ್ತೆ ಜನರಿಗೆ ಸಾಮಾನ್ಯ ಜನರಿಗೂ ಒಳ್ಳೆಯದಾಗತ್ತೆ ಅವ್ರು ಯಾವತ್ತೂ ಬಂದ್ಬಿಟ್ಟು ಜಾತಿವಾದಿಗಳಲ್ಲ ಒಂದೇ ಜಾತಿಗೆ ಒಂದೇ ಮೀಸಲಲ್ಲ ಅವರು ಅದರಿಂದ ಅವನ ದಲಿತರು ಸಿ ಎಮ್ ಅನ್ನೋ ಬದಲು ಒಳ್ಳೆ ಸಿ ಎಮ್ ಅಂತ ಹೇಳಿದ್ರೆ ಅಲ್ಲಿ ಯಾವುದೇ ಒಂದು ತಪ್ಪಿಲ್ಲ ಯಾಕಂದರೆ ಎಲ್ರಿಗೂ ಒಳ್ಳೆಯದಾಗತ್ತೆ ಯಾವುದೇ ಒಂದು ಜಾತಿಗೆ ಅವರು ಮೀಸಾಗಿರಲ್ಲ ಆಮೇಲೆ ಅವ್ರು ಮಾಡೋಂಥ ಅವ್ರದ್ದೇ ಆದಂಥ ಅವ್ರ ತಂದೆಯವರಿಂದ ಮಾಡ್ಕೊಂಬಂದಾದಂಥ ಬಿಸ್ನೆಸ್ ಇದೆ ಅವ್ರದ್ದು ಕೂಡ ನೋಡಿ ಎಷ್ಟು ಒಳ್ಳೆ ಬಿಸ್ನೆಸ್ ಅಂದರೆ ಮೆಡಿಕಲ್ ಕಾಲೇಜಸ್ ಇದೆ ಇನ್ಸ್ಟಿಟ್ಯೂಟ್ ಇದೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡದಂಥದ್ದು ಅದು ಕೂಡ ಎಂಥದ್ದಂದ್ರೆ ದೇಶಕ್ಕೆ ಒಳ್ಳೆ ಒಂದು ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡಿ ದೇಶಕ್ಕೆ ಕೊಡುಗೆ ಹಾಕೊಳ್ತ ಬಿಸ್ನೆಸ್ ಮಾಡ್ತಾ ಇದಾರೆ ಇವೆಲ್ಲ ನೋಡಿದ್ರೆ ಅವ್ರು ಸಿ ಎಮ್ ಆದರೆ ಇಡೀ ಎಲ್ಲ ಸಮಾಜಕ್ಕೆ ಒಳ್ಳೆಯದಾಗತ್ತೆ ಅಂತ ನಮ್ಮ ಅಭಿಪ್ರಾಯ ಜನರ ಅಭಿಪ್ರಾಯ ಎಲ್ಲರೂ ಪ್ರತಿಯೊಂದು ಜಾತಿಯ ಜನರ ಅಭಿಪ್ರಾಯ ಅವ್ರು ಸಿ ಎಂ ಆಗಬೇಕಂತ ಸರ್ ಎಲ್ಲೋ ಒಂದು ಕಡೆ ನಿಮಗೆ ಗೊತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವ್ರ ಹುದ್ದೆಗೆ ಆಕಾಂಕ್ಷಿ ಅಲ್ಲ ಯಾಕಂದರೆ ಅವ್ರು ಕೂಡ ಒಂದು ಮಾತನ್ನು ಹೇಳಿದ್ರು ಹೈಕಮಾಂಡ್ ಯಾವ ರೀತಿಯಾದಂತಹ ತೀರ್ಪನ್ನು ತೆಗೆದುಕೊಳ್ಳುತ್ತೋ ಅದಕ್ಕೆ ಬದ್ಧ ಹಾಗೆಯೇ ಕೆ ಎಚ್ ಮುನಿಯಪ್ಪ ಅವರು ಸಿಎಂ ಆದ್ರೆ ನಂಗೆ ಬಹಳ ಖುಷಿ ಅಂತ ಎಲ್ಲೋ ಒಂದು ಕಡೆ ಆ ವ್ಯಕ್ತಿತ್ವ ನೋಡಾಗ ಏನ್ ಅನ್ಸುತ್ತೆ ಸರ್ ಯಾಕಂದ್ರೆ ಕೆಲವರು ತಾನು ಸಿ ಎಂ ಆಗ್ಬೇಕು ತಾನು ಸ್ಥಾನ ಪಡೆದುಕೊಳ್ಬೇಕಂತ ಮುಂದಾಗ್ತಾರೆ ಆದ್ರೆ ಪರಮೇಶ್ವರ್ ಅವರು ಎಲ್ಲೋ ಒಂದು ಕಡೆ ಅಂದ್ರೆ ತನಗೆ ಸಿ ಎಂ ಪಟ್ಟ ಬೇಕು ಅನ್ನೋ ರೀತಿಯಲ್ಲಿಲ್ಲ ಮೇಡಂ ಈಗ ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬರು ಏನೇ ಇದ್ರೆ ಕೂಡ ಎಲ್ಲರೂ ಎಲ್ಲ ಜಾತಿ ವರ್ಗದ ಮುಖ್ಯಮಂತ್ರಿಗಳು ಆಗಲಿ ಮಿನಿಸ್ಟ್ ಆಗಲಿ ಎಮ್ ಎಲ್ ಎಗಳಾಗಲಿ ಯಾವುದೇ ಒಂದು ಪರ್ಸ್ನಲ್ಲಿರೋಂಥ ರಾಜಕೀಯ ವ್ಯಕ್ತಿಗಳಾಗಲಿ ಅವರು ಎಲ್ರಿಗೂ ನಾವು ಗೌರವ ಕೊಡುವಂಥದ್ದೇ ಅದರಲ್ಲಿ ಒಳ್ಳೆಯ ಕ್ವಾಲಿಟಿ ಅಂತ ಇದ್ದರೆ ಅದೇ ಜಿ ಪರಮೇಶ್ವರ್ ಅವರಿಗೆ ಅದು ಈಗ ಬಂದ್ಬಿಟ್ಟು ಮುನಿಯಪ್ಪ ಅವ್ರಿಗೂ ಕೂಡ ಬಂದ್ಬಿಟ್ಟು ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ಇದೆ ಮತ್ತು ಖರ್ಗೆ ಸಾಹೇಬ್ರಿಗೂ ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ಇದೆ ಪ್ರತಿಯೊಬ್ಬ ದಲಿತ ನಾಯಕರಿಗೂ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇದೆ ಇದರಲ್ಲೆಲ್ಲ ಯಾಕಂದರೆ ಜಿ ಪರಮೇಶ್ವರ್ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಳ್ಳೆ ನಾಯಕ ಇದು ಸ್ಟೇಟ್ಗೆ ಒಳ್ಳೆ ಒಂದು ಕೊಡುಗೆ ಕೊಡ್ತಾರೆ ಅಂತ ನನ್ನ ಒಂದು ಭಾವನೆ ಸೊ ನೀವು ಮುಂದುವಂತಹ ದಿನಗಳಲ್ಲಿ ಪರಮೇಶ್ವರ್ ಅವರನ್ನು ಸಿಎಮ್ ಆಗಿ ನೋಡಬೇಕನ್ನೋ ಆಸೆ ಇದೆಯಾ ಈಗ ನಂದೇ ಅಲ್ಲ ಪ್ರತಿಯೊಬ್ಬ ವ್ಯಕ್ತಿನೂ ಈ ದೇಶದಲ್ಲಿ ಈ ನಾಡಿನಲ್ಲಿ ಅವರು ಸಿಎಂ ಆದ್ರೆ ಹಬ್ಬದ ವಾತಾವರಣ ಬರುತ್ತೆ ಅಂತ ನನ್ನ ಒಂದು ಓಕೆ ನೋಡಿದ್ರಲ್ಲ ವೀಕ್ಷಕರೇ ಈಗಾಗಲೇ ಸುರೇಶ್ ರಾಜ್ ಅವರು ಕೂಡ ಬಹಳಷ್ಟು ವಿಚಾರಗಳನ್ನ ಹೇಳಿದ್ರು ಪರಮೇಶ್ವರ್ ಅವರು ಯಾಕೆ ಸಿಎಂ ಆಗಬೇಕು ಅವರು ಕರ್ನಾಟಕಕ್ಕೆ ಕೊಡ್ತಂತಹ ಕೊಡುಗೆ ಏನು ಅನ್ನೋ ಕೆಲವೊಂದು ಅಂಶಗಳನ್ನ ಹೇಳ್ತಾ ಇದ್ರು ನಿಜಕ್ಕೂ ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಿಎಂ ಆಗ್ಬೇಕು ಅನ್ನೋ ಆಗ್ರಹ ಬಹಳಷ್ಟು ವ್ಯಕ್ತವಾಗ್ತಾ ಇದೆ ಈಗಾಗಲೇ ಅವರ ಬೆಂಬಲಿಗರು ಕೂಡ ಅವರನ್ನೇ ಸಿಎಂ ಸ್ಥಾನದಲ್ಲಿ ನೋಡ್ಬೇಕು ಅನ್ನೋ ಕಂಚನ ಕೂಡ ಕಟ್ಕೊಂಡಿರುವಂಥದ್ದು ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ನಾಗರಾಜ್ ಜೊತೆ ಭವ್ಯ ಸುನಿಲ್ ಸಿ ಕನ್ನಡ ನ್ಯೂಸ್